ಎಲ್ರಿಗೂ ನಂಬರ್ ತಗೊಂಡು ಅವ್ರಿಗೆಲ್ರಿಗೂ ಫೋನ್ ಮಾಡ್ತಾ ಇದ್ದೆ. ಇವತ್ತು ಖುದ್ದಾಗಿ ನಾನೇ ಇಲ್ಲಿ ಪ್ರತಿಭಟನೆ ನಡೆಯುವಂತ ಸ್ಥಳಕ್ಕೆ ಹೋಗ್ಬೇಕು, ಮತ್ತೆ ಈ ಹಾಸ್ಪಿಟಲ್ ಉಳಿಸ್ಬೇಕು, ಇಲ್ಲಿರುವಂತ ನೌಕರರುಗಳಿಗೆ ಸಹಕಾರಿಯಾಗಿ ನಾನು ನಿಂತ್ಕೊಳ್ಳೇಬೇಕು ಅಂತ ಅನ್ನೋ ತೀರ್ಮಾನಕ್ಕೆ ಬಂದು ಇವತ್ತು ನಾನು ನಮ್ಮ ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ಆದಂತಹ ವೀಣಾ ಅವ್ರನ್ನು ಈಗ ಇಲ್ಲಿಗೆ ಬರಕ್ಕೆ ಹೇಳಿದ್ದೀನಿ. ಮತ್ತೆ ಇಲ್ಲಿ ಆ ಪೊಲೀಸ್ ಸಿಬ್ಬಂದಿಗಳಿಗೆಲ್ರಿಗೂ ನಾನು ಮಾಹಿತಿಯನ್ನ ಕೊಟ್ಟಿದ್ದೀನಿ. ಇಲ್ಲಿ ಪ್ರತಿಭಟನೆ ನಿರತರಾಗಿರೋರಿಗೆ ಯಾವುದೇ ತರವಾದ ತೊಂದರೆ ಆಗಬಾರ್ದು. ಮತ್ತೆ ಇವರು ಮೊದಲು ಮಿಷನ್ ಹಾಸ್ಪಿಟಲ್ ಹೆಂಗ್ ನಡೀತಿತ್ತು ಅದೇ ರೀತಿ ನಡೆಸುವಂತ ಕೆಲಸವನ್ನ ಆ ಟ್ರಸ್ಟ್ನವರು ಮಾಡಬೇಕು. ಇಲ್ಲಿ ಸಾರ್ವಜನಿಕರಿಗೂ ಉಪಯೋಗ ಆಗುತ್ತೆ. ಅದ್ರ ಜೊತೆಗೆ ಇಲ್ಲಿ ನೌಕರರುಗಳು ಒಂದು ಐನೂರು ಕುಟುಂಬ ಬೀದಿಗೆ ಬರುವಂತದ್ದು ತಪ್ಪುತ್ತೆ. ಆ ಬೀದಿಗೆ ಬರುವಂತ ವ್ಯವಸ್ಥೆನ ಇವ್ರು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಎಲ್ಲರಿಗೂ ಜೀವನವನ್ನ ಸಾಗಿಸೋದಕ್ಕೆ ಅವಕಾಶವನ್ನ ಈ ಟ್ರಸ್ಟ್ನವ್ರು ಮಾಡ್ಕೊಡ್ಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ. ಈಗ ಹರಿಕೃಷ್ಣ ಅಂತ ಅಂದ್ಬಿಟ್ಟು ಯಾರೋ ಒಬ್ರು ಅಸಿಸ್ಟೆಂಟ್ ಅಡ್ಮಿನ್ ಅಂತ ಅಡ್ಮಿನ್ ಅವರು, ಅವ್ರ ಹತ್ರ ಮಾತಾಡಿದೆ ನಾನು. ಬೆಳಗ್ಗೆಗೆ ಆ ಡೈರೆಕ್ಟರ್ಗಳನ್ನ ಮತ್ತೆ ಬಿಷಪ್ನ ಇಬ್ರು ನಾನು ಕರೆಸಿ ಮಾತಾಡ್ಸಿಸ್ತೀನಿ ಅಂತ ಹೇಳಿದ್ದಾರೆ. ಕರೆಸ್ಲಿಲ್ಲ ಅಂತ ಅಂದ್ರೆ ನಾಳೆ ಬೆಳಗ್ಗೆಗೆ ಇಲ್ಲಿ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇವ್ರ ಜೊತೆ ನಾನು ಸಹ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತೀನಿ. ಇವ್ರಿಗೆಲ್ರಿಗೂ ನ್ಯಾಯ ಕೊಡಿಸುವಂತ ಕೆಲಸನ ಮಾಡ್ತೀನಿ.